ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನಲ್ಗೆ ಸ್ವಾಗತ. ವಿಶ್ವಾವಸು ನಾಮ ಸಂವತ್ಸರದ ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ಏಕಾದಶಿಯನ್ನು ನಿರ್ಜಲ ಏಕಾದಶಿ ಅಂತ ಕರೀತಾರೆ. ಪ್ರತಿ ಬಾರಿಯೂ ಪದ್ಮಪುರಾಣ, ಬ್ರಹ್ಮವೈವಸ್ವತ ಪುರಾಣಗಳಲ್ಲಿ ತಿಳಿಸಿರೋ ಹಾಗೆ ಏಕಾದಶಿಯ ಮಹತ್ವ ಮತ್ತು ಆಚರಣೆಗಳನ್ನು ತಿಳಿತಾ ಇದ್ದೇವೆ. ಅದೇ ರೀತಿ ಈ ಬಾರಿಯ ನಿರ್ಜಲ ಏಕಾದಶಿಯ ಮಹತ್ವವನ್ನು, ಆಚರಣೆಯ ವಿಧಾನವನ್ನು ತಿಳ್ಕೊಳ್ಳೋಣ. ಪ್ರತಿ ಬಾರಿ ಏಕಾದಶಿಯನ್ನು ಆಚರಿಸೋ ಹಾಗೆ ಈ ನಿರ್ಜಲ ಏಕಾದಶಿಯನ್ನು ಪೂರ್ಣ ಉಪವಾಸದಿಂದಲೇ ಆಚರಣೆಯನ್ನು ಮಾಡಬೇಕು. ಆದರೆ ಈ ಜ್ಯೇಷ್ಠ ಮಾಸದಲ್ಲಿ ಬರುವಂತಹ ಶುಕ್ಲ ಮತ್ತು ಕೃಷ್ಣ ಪಕ್ಷದ ಏಕಾದಶಿಗಳು ಉಳಿದೆಲ್ಲ ಏಕಾದಶಿಗಳಿಗಿಂತ ಅತ್ಯಂತ ಮಹತ್ವಪೂರ್ಣವಾದದ್ದು. ಹಾಗೆ ಇದರ ಆಚರಣೆಯೂ ಸಹ ಭಿನ್ನವಾಗಿರುತ್ತೆ. ಇದೇ ಜೂನ್ ಆರನೇ ತಾರೀಕು ಮತ್ತು ಏಳನೇ ತಾರೀಕು ಎರಡು ದಿವಸದಲ್ಲಿ ಯಾವ ದಿನ ಏಕಾದಶಿನ ಆಚರಿಸಬೇಕು? ಏಳು ಮತ್ತು ಎಂಟು ಎರಡು ದಿವಸವೂ ದ್ವಾದಶಿ ತಿಥಿ ಇದೆಯಲ್ಲ, ಯಾವ ದಿನ ದ್ವಾದಶಿ ಪಾರಣೆಯನ್ನು ಮಾಡಬೇಕು? ಈ ಗೊಂದಲಗಳನ್ನು ಸಾಮಾನ್ಯವಾಗಿ ಈ ಜ್ಯೇಷ್ಠ ಮಾಸದ ಏಕಾದಶಿ ಉಪವಾಸದ ಆಚರಣೆಯಲ್ಲಿ ಪ್ರತಿ ಬಾರಿ ಬರುವಂಥದ್ದು. ಇದೇ ಜೂನ್ ಆರನೇ ತಾರೀಕು ಶುಕ್ರವಾರ ಬೆಳಿಗ್ಗೆ ಎರಡು ಗಂಟೆ ಹದಿನೈದು ನಿಮಿಷದಿಂದ ಜೂನ್ ಏಳನೇ ತಾರೀಕಿನ ಶನಿವಾರ ಬೆಳಿಗ್ಗೆ ನಾಲ್ಕು ಗಂಟೆ ನಲವತ್ತೇಳು ನಿಮಿಷದವರೆಗೆ ಏಕಾದಶಿ ತಿಥಿ ಇರೋದ್ರಿಂದ ಜೂನ್ ಆರನೇ ತಾರೀಕು ಏಕಾದಶಿ ಆಚರಣೆ, ಉಪವಾಸ ಎಲ್ಲವನ್ನ ಮಾಡಬೇಕು. ಇದರ ಜೊತೆಗೆ ಜೂನ್ ಏಳನೇ ತಾರೀಕು ಮತ್ತು ಎಂಟನೇ ತಾರೀಕು ಎರಡೂ ದಿವಸನೂ ದ್ವಾದಶಿ ತಿಥಿ ಇದೆ. ಇದನ್ನು ಅತಿರಿಕ್ತ ದ್ವಾದಶಿ ಅಂತ ಶಾಸ್ತ್ರಗಳಲ್ಲಿ ಹೇಳಲಾಗುತ್ತೆ. ಏಕಾದಶಿಯ ಉಪವಾಸದಷ್ಟೇ ಮಹತ್ವವಾದದ್ದು ಈ ಎರಡು ದಿನದ ಒಂದು ದ್ವಾದಶಿ ತಿಥಿ ಇದ್ದಾಗ ಒಂದು ದಿನ ಅದನ್ನಲ್ಲಿ ಉಪವಾಸವನ್ನು ಮಾಡಬೇಕು. ಆರು ಮತ್ತು ಏಳನೇ ತಾರೀಕು ಎರಡೂ ದಿವಸವೂ ಸಹ ಉಪವಾಸವನ್ನು ಮಾಡೋದ್ರಿಂದ ವಿಷ್ಣುವಿಗೆ ಅತ್ಯಂತ ಪ್ರೀತಿ ಪಾತ್ರವಾದಂತಹ ದಿನ ಅಂತ ಹೇಳಲಾಗುತ್ತೆ. ಇದನ್ನು ಶ್ರೀ ವೈಷ್ಣವ ಏಕಾದಶಿ ಅಂತಾನೂ ಸಾಮಾನ್ಯವಾಗಿ ಹೇಳಲಾಗುತ್ತೆ. ಜೂನ್ ಆರನೇ ತಾರೀಕು ಶುಕ್ರವಾರದ ದಿವಸ ಏಕಾದಶಿ ಉಪವಾಸ, ಜೂನ್ ಏಳನೇ ತಾರೀಕು ಅತಿರಿಕ್ತ ದ್ವಾದಶಿ, ಅವತ್ತಿನ ದಿವಸವೂ ಸಹ ಉಪವಾಸವನ್ನು ಮಾಡಬೇಕು. ಜೂನ್ ಎಂಟನೇ ತಾರೀಕು ಸೂರ್ಯೋದಯದ ಅವಧಿಯಲ್ಲಿ ಮಾತ್ರ ದ್ವಾದಶಿ ತಿಥಿ ಇರೋದ್ರಿಂದ ಬೆಳಿಗ್ಗೆ ಏಳು ಮೂವತ್ತರ ಒಳಗಡೆ ಸ್ನಾನ ಪೂಜೆಯನ್ನು ಮುಗಿಸಿ ಪಾರಣೆಯನ್ನು ಮಾಡಬೇಕು. ಈ ಒಂದು ಏಕಾದಶಿಯನ್ನು ನಿರ್ಜಲ ಏಕಾದಶಿ ಅಂತ ಕರೀತಾರೆ. ನಿರ್ಜಲ ಅಂದರೆ ಜಲವನ್ನೂ ಸಹ ಸ್ವೀಕರಿಸದೇ ಪೂರ್ಣ ಉಪವಾಸದಿಂದ ಆಚರಿಸುವಂತಹ ಏಕಾದಶಿ ಆದ್ದರಿಂದ ಇದನ್ನು ನಿರ್ಜಲ ಏಕಾದಶಿ ಅಂತ ಕರೀತಾರೆ. ಈ ಒಂದು ಏಕಾದಶಿಯನ್ನು ಭೀಮಸೇನ ಏಕಾದಶಿ ಅಂತಲೂ ಕರೆಯೋದುಂಟು. ನಾವು ಇಲ್ಲಿಯವರೆಗೆ ಸಾಕಷ್ಟು ಏಕಾದಶಿಗಳ ಮಹತ್ವವನ್ನು ಕೃಷ್ಣ ಹಾಗೂ ಯುಧಿಷ್ಠಿರ ಸಂವಾದದ ಮುಖಾಂತರ ಪದ್ಮಪುರಾಣ, ಬ್ರಹ್ಮ ವೈವಸ್ವತ ಪುರಾಣಗಳಲ್ಲಿ ತಿಳ್ಕೊಂಡು ಬಂದಿದ್ದೀವಿ.
ಈ ನಿರ್ಜಲ ಏಕಾದಶಿಯ ಮಹತ್ವವನ್ನು ವ್ಯಾಸ ಮಹರ್ಷಿಗಳು ಹಾಗೂ ಭೀಮಸೇನನ ಸಂವಾದದ ಮುಖಾಂತರವಾಗಿ ನಾವು ತಿಳಿಬಹುದು. ಹಿಂದೆ ಸೂತ ಮಹರ್ಷಿಗಳಲ್ಲಿ ಶೌನಕಾದಿ ಋಷಿಗಳು ಮತ್ತು ಇತರ ಎಂಬತ್ತೆಂಟು ಸಾವಿರ ಋಷಿಗಳು ಏಕಾದಶಿಗಳ ಮಹತ್ವವನ್ನು ಮತ್ತು ಪಾಪನಾಶಕ ಕಥೆಗಳನ್ನು ಬಹಳ ಭಕ್ತಿಯಿಂದ ಆಲಿಸ್ತಾ ಇರ್ತಾರೆ. ಹೀಗೆ ಪ್ರತಿ ಮಾಸದ ಏಕಾದಶಿಯ ಬಗ್ಗೆ ತಿಳಿತಾ ಬರ್ತಿದ್ದ ಹಾಗೆ ಜ್ಯೇಷ್ಠ ಮಾಸ ಪ್ರಾರಂಭವಾದ್ದರಿಂದ ಎಲ್ಲರೂ ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ಏಕಾದಶಿಯ ಮಹತ್ವವನ್ನು ನಮಗೆ ತಿಳಿಸಿಕೊಡಿ ಅಂತ ವಿನಂತಿಯನ್ನು ಮಾಡ್ತಾರೆ. ಇದನ್ನು ಕೇಳಿದಂತಹ ಸೂತ ಮಹರ್ಷಿಗಳು ಈ ರೀತಿಯಾಗಿ ಹೇಳಲು ಪ್ರಾರಂಭವನ್ನು ಮಾಡ್ತಾರೆ. ಹಿಂದೆ ವ್ಯಾಸ ಮಹರ್ಷಿಗಳು ಭೀಮಸೇನನಿಗೆ ತಿಳಿಸಿದಂತಹ ಜ್ಯೇಷ್ಠ ಮಾಸದ ನಿರ್ಜಲ ಏಕಾದಶಿಯ ಮಹತ್ವವನ್ನು ನಾನು ನಿಮಗೆ ತಿಳಿಸ್ತೇನೆ. ಒಮ್ಮೆ ದ್ವಿತೀಯ ಪಾಂಡವನಾದಂತಹ ಭೀಮಸೇನ ವ್ಯಾಸರನ್ನ ಕುರಿತು ಕೇಳ್ತಾನೆ. ಓ ಪಿತಾಮಹ, ನನ್ನ ಸಹೋದರರಾದಂತಹ ಯುಧಿಷ್ಠಿರ, ಅರ್ಜುನ, ನಕುಲ, ಸಹದೇವ, ನನ್ನ ತಾಯಿಯಾದಂತಹ ಕುಂತಿ, ಅಷ್ಟೇ ಅಲ್ಲದೆ ನನ್ನ ಮಡದಿ ದ್ರೌಪದಿ ಎಲ್ಲರೂ ಸಹ ಏಕಾದಶಿಯಂದು ಉಪವಾಸವನ್ನು ಮಾಡ್ತಾರೆ. ಆದ್ದರಿಂದ ಅವತ್ತಿನ ದಿವಸ ನನಗೂ ಸಹ ಆಹಾರವನ್ನು ಸೇವಿಸಬಾರ್ದು ಅಂತ ಒತ್ತಾಯವನ್ನು ಮಾಡ್ತಾರೆ. ನಾನು ದೇವರನ್ನ ಭಕ್ತಿಯಿಂದ ಪೂಜಿಸಬಹುದು, ಹಾಗೆ ದಾನಗಳನ್ನು ನೀಡಬಹುದು, ಆದರೆ ಹಸುವಿನಿಂದ ಮಾತ್ರ ನನ್ನಿಂದ ಇರೋದಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ನಾನು ನನ್ನಿಂದ ಸಾಧ್ಯವಿಲ್ಲ ಅಂತ ಅವರಿಗೆ ತಿಳಿಸಿಬಿಟ್ಟೆ. ಇದನ್ನು ಕೇಳಿದಂತಹ ಮಹರ್ಷಿ ವ್ಯಾಸರು, ಓ ಭೀಮಸೇನ, ಅವರು ಹೇಳಿದ್ದು ಸರಿಯಾಗಿಯೇ ಇದೆ. ಏಕಾದಶಿಯಂದು ಆಹಾರವನ್ನು ಸೇವಿಸಬಾರದು ಅಂತ ಶಾಸ್ತ್ರಗಳಲ್ಲಿಯೇ ತಿಳಿಸಲಾಗಿದೆ. ಎಲ್ಲ ವೇದಶಾಸ್ತ್ರಗಳನ್ನು ಬಲ್ಲವನಲ್ಲವೇ ನೀನು? ನೀನು ಪ್ರತಿ ತಿಂಗಳ ಎರಡು ದಿನವಾದರೂ ಉಪವಾಸವನ್ನು ಆಚರಿಸು. ಅಂದರೆ ಪ್ರತಿ ಮಾಸದಲ್ಲಿ ಬರುವಂತಹ ಶುಕ್ಲ ಪಕ್ಷ ಮತ್ತು ಕೃಷ್ಣ ಪಕ್ಷ ಏಕಾದಶಿಗಳಲ್ಲಿ ಆದಷ್ಟು ಆಹಾರ ಸೇವನೆಯನ್ನು ತಪ್ಪಿಸು ಅಂತ ಹೇಳ್ತಾರೆ. ವ್ಯಾಸರ ಮಾತುಗಳನ್ನು ಕೇಳ್ತಿದ್ದಂತಹ ಭೀಮಸೇನ, ಮಹಾತ್ಮ, ನಾನು ಒಪ್ಪತ್ತು ಊಟ ಇಲ್ಲದೆ ಇರೋದಕ್ಕೆ ಸಾಧ್ಯವೇ ಇಲ್ಲ. ಅಂತಹದ್ರಲ್ಲಿ ಇಡೀ ದಿನ ಆಹಾರ ಇಲ್ಲದೆ ಇರೋದಕ್ಕೆ ನನ್ನಿಂದ ಹೇಗೆ ಸಾಧ್ಯ? ಇದನ್ನು ನಾನು ಈಗಾಗಲೇ ನಿಮಗೆ ತಿಳಿಸಿದ್ದೇನೆ. ನನ್ನ ಹೊಟ್ಟೆಯಲ್ಲಿ ವೃಕ ಎಂಬ ಅಗ್ನಿ ಇದೆ. ಅದನ್ನು ತಣ್ಣಗಾಗಿಸ್ಬೇಕು ಅಂದರೆ ಬಹಳಷ್ಟು ಆಹಾರವನ್ನು ಸೇವಿಸಬೇಕು. ಆಗ ಮಾತ್ರ ಆ ಬೆಂಕಿ ಶಮನವಾಗುತ್ತೆ ಅಂತ ಹೇಳ್ತಾನೆ. ಇದನ್ನು ಕೇಳಿದಂತಹ ವ್ಯಾಸರಿಗೆ ನಗು ಬರುತ್ತೆ. ಹಾಗೆ ಈ ಭೀಮಸೇನನಿಂದ ಏಕಾದಶಿನ ಮಾಡಿಸೋದಾದ್ರೂ ಹೇಗೆ ಅಂತ ಮನಸ್ಸಿನಲ್ಲಿಯೇ ಯೋಚನೆಯನ್ನು ಮಾಡ್ತಿರ್ತಾರೆ. ಆಗ ಭೀಮಸೇನ ತಾನಾಗಿಯೇ ಹೇಳ್ತಾನೆ, ನಾನು ಪ್ರಯತ್ನ ಮಾಡಿದರೆ ವರ್ಷದಲ್ಲಿ ಒಂದು ಏಕಾದಶಿಯ ದಿವಸ ಉಪವಾಸವನ್ನು ಆಚರಿಸ್ಬೋದು, ಅದನ್ನಕ್ಕಿಂತ ಜಾಸ್ತಿ ಖಂಡಿತವಾಗ್ಲೂ ನನ್ನಿಂದ ಮಾಡೋದಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ದಯವಿಟ್ಟು ನನಗೆ ನರಕ ಪ್ರಾಪ್ತಿ ಆಗದಂತೆ ಸ್ವರ್ಗಕ್ಕೆ ಕರೆದೊಯ್ಯುವಂತಹ ಒಂದು ಉಪವಾಸವನ್ನು ಸೂಚಿಸಿ ಅಂತ ವ್ಯಾಸರಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾನೆ. ಭೀಮಸೇನನ ಮನವಿಯನ್ನು ಕೇಳಿದಂತಹ ವ್ಯಾಸರು, ಓ ಭೀಮಸೇನ, ಮಹಾನ್ ಋಷಿಗಳು ಅನೇಕ ಶಾಸ್ತ್ರಗಳನ್ನು ರಚಿಸಿದ್ದಾರೆ. ಪ್ರತಿ ಯುಗದಲ್ಲಿಯೂ ಮನುಷ್ಯರು ಅವುಗಳನ್ನು ಅನುಸರಿಸಿದರೆ ಅವರು ಖಂಡಿತವಾಗಿಯೂ ಮುಕ್ತಿಯನ್ನು ಪಡೀತಾರೆ. ಇವುಗಳಿಗೆ ಬಹಳ ಕಡಿಮೆ ಖರ್ಚು ಮಾಡಿದ್ರೆ ಸಾಕು. ಸ್ವರ್ಗವನ್ನು ಪಡೆಯೋದಕ್ಕೆ ಪ್ರತಿ ತಿಂಗಳ ಎರಡು ಏಕಾದಶಿಗಳನ್ನು ಉಪವಾಸವನ್ನು ಆಚರಿಸಬೇಕು ಅಂತ ಪುರಾಣಗಳಲ್ಲೇ ಉಲ್ಲೇಖವಾಗಿದೆ. ಓ ವಾಯುಪುತ್ರ, ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ವೃಷಭ ಸಂಕ್ರಾಂತಿ ಮತ್ತು ಮಿಥುನ ಸಂಕ್ರಾಂತಿಯ ನಡುವೆ ಬರುವಂತಹ ಏಕಾದಶಿ, ಇದನ್ನು ನಿರ್ಜಲ ಏಕಾದಶಿ ಅಂತ ಕರೆಯಲಾಗುತ್ತೆ. ಅವತ್ತಿನ ದಿವಸ ನಿರ್ಜಲವಾಗಿ ಉಪವಾಸವನ್ನು ಆಚರಿಸಬೇಕು. ಅಂದರೆ ನೀರನ್ನು ಸಹ ಸೇವಿಸದೆ ಉಪವಾಸವನ್ನು ಮಾಡೋದು. ಈ ಉಪವಾಸದ ಸಮಯದಲ್ಲಿ ಸ್ನಾನ ಮಾಡುವಾಗ ಅಥವಾ ಆಚಮನ ಮಾಡುವಾಗ ನೀರು ಬಾಯಿಯ ಒಳಗಡೆ ಹೋದರೆ ಅದನ್ನು ದೋಷ ಅಂತ ಪರಿಗಣಿಸೋದಿಲ್ಲ. ಆದರೆ ಆಚಮನದಲ್ಲಿ ಆರು ಮಾಶ ಅಂದರೆ ಸ್ವಲ್ಪ ಪ್ರಮಾಣಕ್ಕಿಂತ ಹೆಚ್ಚಾದ ನೀರನ್ನು ಸೇವಿಸಬಾರದು. ಈ ಸ್ವಲ್ಪ ಪ್ರಮಾಣದ ನೀರು ದೇಹವನ್ನು ಶುದ್ಧೀಕರಿಸುತ್ತೆ ಅಂತ ಹೇಳ್ತಾರೆ. ಆದ್ದರಿಂದ ಆಚಮನದಲ್ಲಿ ಆರು ಮಾಶಕ್ಕಿಂತ ಹೆಚ್ಚು ನೀರನ್ನು ಸೇವಿಸಬಾರದು. ಹಾಗೆ ಸೇವಿಸಿದರೆ ಅದು ಮದ್ಯವನ್ನು ಸೇವಿಸಿದ್ದಕ್ಕೆ ಸಮಾನ. ಹಾಗೆ ಈ ದಿವಸ ಆಹಾರವನ್ನು ಸೇವಿಸಬಾರದು, ಕಾರಣ ಉಪವಾಸಕ್ಕೆ ಭಂಗವನ್ನು ಉಂಟು ಮಾಡುತ್ತೆ. ಭೀಮಸೇನ, ಯಾರು ಸೂರ್ಯೋದಯದಿಂದ ಸೂರ್ಯಾಸ್ತಮದವರೆಗೆ ನೀರನ್ನು ತ್ಯಜಿಸಿ ಉಪವಾಸವನ್ನು ಇದ್ದು ಏಕಾದಶಿಯ ವ್ರತಾಚರಣೆಯನ್ನು ಮಾಡ್ತಾರೋ ಅಂತಹವರು ಹನ್ನೆರಡು ಏಕಾದಶಿಗಳ ಪುಣ್ಯವನ್ನು ಪಡೀತಾರೆ. ಅಷ್ಟೇ ಅಲ್ಲದೆ ಮಾರನೇ ದಿವಸ ದ್ವಾದಶಿಯಂದು ಸೂರ್ಯೋದಯಕ್ಕೆ ಮುಂಚಿತವಾಗಿ ಎದ್ದು ಸ್ನಾನ ಪೂಜಾದಿಗಳನ್ನು ಮುಗಿಸಿ ಆಹಾರವನ್ನು ಸೇವಿಸುವ ಮೊದಲು ಹಸಿದ ಬ್ರಾಹ್ಮಣನಿಗೆ ಆಹಾರವನ್ನು ನೀಡಬೇಕು. ಓ ಭೀಮಸೇನ, ಈ ಏಕಾದಶಿಯ ಪುಣ್ಯವು ಎಲ್ಲ ತೀರ್ಥಯಾತ್ರೆಗಳು ಮತ್ತು ದಾನಗಳಿಗೆ ಸಮಾನವಾಗಿದೆ ಅಂತ ಸ್ವಯಂ ಭಗವಂತನೇ ತಿಳಿಸಿದ್ದಾನೆ. ಒಂದು ದಿನ ನೀರಿಲ್ಲದೆ ಮಾಡುವಂತಹ ಉಪವಾಸದಿಂದ ಮನುಷ್ಯನ ಎಲ್ಲ ಪಾಪಗಳು ಮುಕ್ತವಾಗುತ್ತದೆ. ಈ ಏಕಾದಶಿಯ ದಿವಸ ಉಪವಾಸವನ್ನು ಆಚರಿಸಿ ಭಗವಂತನನ್ನು ಪೂಜಿಸಿ ಪ್ರಾರ್ಥನೆ ಮಾಡಬೇಕು. ಶ್ರದ್ಧಾಭಕ್ತಿಯಿಂದ ದಿನಪೂರ್ತಿಯಾಗಿ ಓಂ ನಮೋ ಭಗವತೆ ವಾಸುದೇವಾಯ ಎಂಬ ಮಂತ್ರವನ್ನು ಪಠಿಸಬೇಕು. ಈ ದಿವಸ ಯಥಾಶಕ್ತಿ ಯಥಾನುಕೂಲ ಬಡವರಿಗೆ ಅವಶ್ಯಕ ವಸ್ತುಗಳನ್ನು ದಾನ ಮಾಡಬೇಕು. ಹಾಗೆ ಅನುಕೂಲವುಳ್ಳವರು ಗೋದಾನವನ್ನು ಸಹ ಮಾಡಬಹುದು. ಈ ನಿರ್ಜಲ ಏಕಾದಶಿಯ ಉಪವಾಸದಿಂದ ಬ್ರಹ್ಮಹತ್ಯಾ ದೋಷವಾಗಿರ್ಬೋದು, ಮದ್ಯ ಸೇವಿಸುವುದು, ಕಳ್ಳತನ ಮಾಡೋದು, ಗುರುನಿಂದನೆ, ಹೆಣ್ಣನ್ನು ತುಚ್ಛವಾಗಿ ಕಾಣುವುದು, ಇಂತಹ ಭಯಾನಕ ಪಾಪಗಳು ಸಹ ಅವರು ಮಾಡುವಂತಹ ಈ ಏಕಾದಶಿಯ ಆಚರಣೆಯಿಂದ, ಏಕಾದಶಿಯ ಉಪವಾಸದಿಂದ ಎಲ್ಲವೂ ಸಹ ನಾಶವಾಗುತ್ತದೆ.
ಓ ಭೀಮಸೇನ, ಈ ಉಪವಾಸವನ್ನು ಭಕ್ತಿಯಿಂದ ಆಚರಿಸುವಂತಹ ಪ್ರತಿಯೊಬ್ಬರೂ ಸಹ ಮೊದಲು ವಿಘ್ನೇಶ್ವರನನ್ನು ಆರಾಧಿಸಿ ನಂತರ ಕುಲದೇವರನ್ನು ಸ್ಮರಿಸುತ್ತಾ ವಿಷ್ಣುವನ್ನು ಆರಾಧಿಸಬೇಕು. ನಿರ್ಜಲ ಏಕಾದಶಿಯಂದು ಅವಶ್ಯಕತೆ ಇರುವಂಥವರಿಗೆ ಆಹಾರ, ಬಟ್ಟೆ ಇತ್ಯಾದಿ ವಸ್ತುಗಳನ್ನು ದಾನ ಕೊಡಬೇಕು. ಹೀಗೆ ಮಾಡೋದ್ರಿಂದ ವರ್ಷದ ಎಲ್ಲ ಏಕಾದಶಿಗಳನ್ನು ಆಚರಿಸೋದ್ರಿಂದ ಸಿಗುವಂತಹ ಪುಣ್ಯ ಪ್ರಾಪ್ತಿಯಾಗತ್ತೆ. ಈ ರೀತಿಯಾಗಿ ವ್ಯಾಸರು ಭೀಮಸೇನನಿಗೆ ನಿರ್ಜಲ ಏಕಾದಶಿಯ ಮಹತ್ವವನ್ನು ಮತ್ತು ಆಚರಣೆಯ ವಿಧಾನವನ್ನು ತಿಳಿಸಿಕೊಟ್ಟಿದ್ದಾರೆ. ಈ ನಿರ್ಜಲ ಏಕಾದಶಿಯ ಮಹತ್ವದಿಂದ ನಾವೆಲ್ಲರೂ ತಿಳಿಯಬೇಕಾದ್ದೇನಪ್ಪ ಅಂದರೆ, ಭಗವಂತನಿಗೆ ಪ್ರೀತಿಯಾಗದೇ ಇರುವಂತಹ ಯಾವ ವಿಷಯವನ್ನು ಸಹ ಭೀಮ ಮಾಡ್ತಾ ಇರಲಿಲ್ಲ. ಆತ ಅತ್ಯಂತ ಒಂದು ಭಗವಂತನಲ್ಲಿ ನಂಬಿಕೆಯನ್ನು, ಭಕ್ತಿಯನ್ನು ಹೊಂದಿದ್ದವನು. ಇಲ್ಲಿ ವ್ಯಾಸರು ಭೀಮಸೇನನ ಮುಖಾಂತರ ನಮ್ಮ ನಿಮ್ಮೆಲ್ಲರಿಗೂ ಸಹ ಹೇಳ್ತಿರುವಂತಹ ಒಂದು ವಿಷಯ, ಪ್ರತಿಯೊಬ್ಬರೂ ದೌರ್ಬಲ್ಯಗಳನ್ನು ಹೊಂದಿರ್ತೀವಿ, ಒಂದಲ್ಲ ಒಂದು ರೀತಿಯ ಒಂದು ದೌರ್ಬಲ್ಯವನ್ನು ಹೊಂದಿರ್ತೀವಿ. ಅದನ್ನು ಸರಿಪಡಿಸ್ಕೊಳ್ಬೇಕು ಅಂದಾಗ ನಮ್ಮ ಮಾರ್ಗದರ್ಶಕರಾಗಿರುವಂತಹ ಗುರು ಹಿರಿಯರಲ್ಲಿ ನಾವು ಎಂದಿಗೂ ಅದನ್ನು ಮರೆ ಮಾಡಬಾರ್ದು. ಅವರನ್ನು ನಂಬಬೇಕು. ಅವರನ್ನು ನಂಬಿ ನಮ್ಮ ತೊಂದರೆಗಳನ್ನು ನಾವು ತಿಳಿಪಡಿಸಿದಾಗಷ್ಟೇ ಅವರು ಅದಕ್ಕೆ ಸೂಕ್ತ ಪರಿಹಾರಗಳನ್ನು ಒದಗಿಸಿಕೊಡ್ತಾರೆ. ಆದ್ದರಿಂದ ಜೀವನದಲ್ಲಿ ನಂಬಿಕೆ ಮತ್ತು ವಿಶ್ವಾಸ ಅನ್ನೋದು ತುಂಬಾ ಮುಖ್ಯವಾದದ್ದು. ಆದ್ದರಿಂದ ಭಗವಂತನಲ್ಲಿ ನಂಬಿಕೆ ಇಟ್ಟು ಶ್ರದ್ಧಾಭಕ್ತಿಯಿಂದ ಆತನನ್ನು ಆರಾಧಿಸಬೇಕು. ಆಗಷ್ಟೇ ನಮ್ಮಲ್ಲಿರುವಂತಹ ಎಲ್ಲ ದೋಷಗಳು ನಿವಾರಣೆಯಾಗತ್ತೆ, ಒಳ್ಳೆಯ ಜೀವನ ಪ್ರಾಪ್ತಿಯಾಗತ್ತೆ. ಪುರಾಣದಲ್ಲೇ ತಿಳಿಸಿರೋ ಹಾಗೆ ಯಾರೆಲ್ಲ ಈ ಒಂದು ಏಕಾದಶಿಯ ಮಹತ್ವವನ್ನು ಶ್ರದ್ಧಾಭಕ್ತಿಯಿಂದಾಗಿ ಶ್ರವಣ ಮತ್ತು ಪಠಣವನ್ನು ಮಾಡ್ತಾರೋ ಅವರಿಗೆ ಏಕಾದಶಿಯ ಪೂರ್ಣ ಫಲ ಪ್ರಾಪ್ತಿಯಾಗುತ್ತದೆ. ಜೂನ್ ಐದನೇ ತಾರೀಕು ದಶಮಿ ಒಪ್ಪೊತ್ತು, ಆರನೇ ತಾರೀಕು ಏಕಾದಶಿ ಪೂರ್ಣ ಉಪವಾಸ, ಏಳನೇ ತಾರೀಕು ಅತಿರಿಕ್ತ ದ್ವಾದಶಿ ಪೂರ್ಣ ಉಪವಾಸ, ಎಂಟನೇ ತಾರೀಕು ಬೆಳಿಗ್ಗೆ ಏಳೂವರೆಗೆ ಮುಂಚಿತವಾಗಿ ಪಾರಣೆಯನ್ನು ಮಾಡಬೇಕು. ದಶಾವತಾರದ ಯಾವುದೇ ವಿಷ್ಣುವಿನ ರೂಪಕ್ಕಾದರೂ ಸಹ ಪೂಜೆಯನ್ನು ಮಾಡಬಹುದು. ಲಕ್ಷ್ಮೀ ಸಹಿತ ನಾರಾಯಣನಿಗೆ ತುಳಸಿಯಿಂದ ಅರ್ಚನೆ ಮಾಡಿ, ಶುಕ್ರವಾರದ ದಿವಸವಾಗಿರೋದ್ರಿಂದ ಲಕ್ಷ್ಮಿಗೆ ಕುಂಕುಮಾರ್ಚನೆ, ಕನಕಾಧರ ಸ್ತೋತ್ರಗಳನ್ನು ಪಠಿಸಬೇಕು. ವಿಷ್ಣು ಸಹಸ್ರನಾಮ, ಶ್ರೀಹರಿ ಸ್ತೋತ್ರ, ದಶಾವತಾರ ಸ್ತೋತ್ರ ಎಲ್ಲವನ್ನ ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಯಥಾನುಕೂಲ ಯಥಾಶಕ್ತಿಯಿಂದ ಭಗವಂತನ ಸ್ಮರಣೆಯನ್ನು ಮಾಡಿ. ಇವತ್ತಿನ ದಿನಪೂರ್ತಿಯಾಗಿ ಭಗವಂತನ ವಿವಿಧ ನಾಮಾವಳಿಗಳನ್ನು ಸ್ತುತಿಸುತ್ತಾ ಪೂರ್ಣ ಉಪವಾಸದಿಂದ ಏಕಾದಶಿಯನ್ನು ಆಚರಿಸಬೇಕು. ಆರೋಗ್ಯ ಸಮಸ್ಯೆಗಳಿರೋ ಇಂಥವರು ಅದಕ್ಕೆ ತಕ್ಕಂತಹ ಉಪವಾಸ ಕ್ರಮವನ್ನು ಆಚರಿಸೋದು ಉತ್ತಮ. ಸಾಮಾನ್ಯವಾಗಿ ನಾವು ಮನೆಯಲ್ಲಿ ಹಬ್ಬ ಹರಿದಿನಗಳನ್ನು ಆಚರಿಸಬೇಕಾದ್ರೆ, ವ್ರತಗಳನ್ನು, ಪೂಜೆಗಳನ್ನು ಆಚರಿಸಬೇಕಾದ್ರೆ ಸಾಕಷ್ಟು ಖರ್ಚನ್ನು ಮಾಡ್ತೀವಿ. ಆವತ್ತಿನ ದಿವಸ ಪೂಜೆಗೆ ಬೇಕಾದಂತಹ ಖರ್ಚಿರ್ಬೋದು ಅಥವಾ ಮನೆಗೆ ಊಟಕ್ಕೆ ಕರೆದಿರೋ ಅಂಥವ್ರಿಗೆ ಎಲ್ಲ ಒಂದು ವ್ಯವಸ್ಥೆಗಳನ್ನು ಮಾಡ್ಕೊಳ್ಳಿಕ್ಕೆ, ಹೀಗೆ ಸಾಕಷ್ಟು ಒಂದು ಖರ್ಚನ್ನು ನಾವು ಮಾಡ್ತೀವಿ. ಆದರೆ ಭಗವಂತನಿಗೋಸ್ಕರ ಯಾವುದೇ ರೀತಿಯಾದಂತಹ ಖರ್ಚನ್ನು ಇಲ್ಲದೇನೆ, ಶ್ರಮ ಇಲ್ಲದೇನೆ, ಕೇವಲ ಭಕ್ತಿಪೂರ್ವಕವಾಗಿ ಅವನನ್ನು ಆರಾಧಿಸೋದಕ್ಕೆ ಇರುವಂತಹ ಏಕೈಕ ಮಾರ್ಗ ಅಂದರೆ ಪ್ರತಿ ತಿಂಗಳು ಬರುವಂತಹ ಶುಕ್ಲ ಹಾಗೂ ಕೃಷ್ಣ ಪಕ್ಷದ ಏಕಾದಶಿ. ಈ ಏಕಾದಶಿಲಿ ಭಗವಂತ ಕೇಳೋದು ಒಂದೇ, ನಾಮಸ್ಮರಣೆ. ದಿನಪೂರ್ತಿಯಾಗಿ ಭಗವಂತನ ನಾಮಸ್ಮರಣೆಯನ್ನು ಯಥಾಶಕ್ತಿಯಿಂದ ಯಥಾನುಕೂಲವಾಗಿ ಮಾಡಿ, ಅದೊಂದನ್ನೇ ಭಗವಂತ ಈ ಒಂದು ಏಕಾದಶಿಯ ದಿವಸದಲ್ಲಿ ಕೇಳೋದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.